ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನದಲಿತರಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ತಂದೆ ತಾಯಂದಿರಿಗೂ ಹಾಗೂ ಸಹೋದರ ಸಹೋದರಿಯರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಇವತ್ತು ನನ್ನ ಲೈಫ್ ಒಳಗಡೆ ಒಂದು ಮೆಮೊರೇಬಲ್ ಡೇ ಅಂತ ಹೇಳ್ಬೋದು. ಯಾಕಂದ್ರೆ ಇಂತಹ ಒಳ್ಳೆಯ ಸುಂದರ ಸಮಾರಂಭಕ್ಕೆ ಅತಿಥಿಯಾಗಿ ಕರೆದು ಇವತ್ತು ಪ್ರಶಸ್ತಿ ಸಹ ನನಗೆ ಪ್ರದಾನ ಮಾಡ್ತಾ ಇದ್ದಾರೆ ಅಂತಂದರೆ ಇದು ನನಗೆ ವರ್ಡ್ಸ ಸಿಗ್ತಾ ಇಲ್ಲ, ಎಕ್ಸ್ಪ್ರೆಷನ್ ಮಾಡಲಿಕ್ಕೆ ವರ್ಡ್ಸೇ ಸಿಗ್ತಾ ಇಲ್ಲ. ಅಷ್ಟೊಂದು ನನಗೆ ಖುಷಿ ಆಗ್ತಾ ಇದೆ. ನಮ್ಮ ಗಂಧರ್ವ ಸ್ನೇಹಕೂಟದವರು, ಶ್ರೀ ಬನಶಂಕರಿ ಸಾಂಸ್ಕೃತಿಕ ಚಾರಿಟೇಬಲ್ ಟ್ರಸ್ಟ್ ಹಾಗೂ ವಿದ್ಯಾರತ್ನ ಸಾವಿತ್ರಿಬಾಯಿ ಫುಲೆ ಫೌಂಡೇಶನ್ ಇವರೆಲ್ಲರೂ ಸೇರಿ ನಮ್ಮ ಸಾಮಾಜಿಕ ಕಾರ್ಯಗಳನ್ನು ತಾವು ಗುರುತಿಸಿ ನನಗೆ ಈ ಪ್ರಶಸ್ತಿಯನ್ನು ದಯಮಾಡಿಸ್ತಾ ಇದ್ದೀರಿ ಅಂತಂದರೆ ಇದು ನನಗೆ ಬಹಳ ತುಂಬ ತುಂಬ ಆನಂದದಾಯಕ ಸಂಗತಿಯಾಗಿದೆ. Being a housewife, Jamkhandi ಅಂತ ಡೆವಲಪ್ಡ್ ಸಿಟಿಯೊಳಗೆ ನಮಗೆ ಹೊರಗೆ ಅಂದ್ರೆ ಮನೆಯಿಂದ ಹೊರಗೂ ಬರಲಾರ್ದಂತಹ ಪರಿಸ್ಥಿತಿ, ಅಂದ್ರೆ ಜಾಯಿಂಟ್ ಫ್ಯಾಮಿಲಿ ಇದ್ರ ಹೊರಗೆ ಬರಲಾರ್ದಂಥ ಪರಿಸ್ಥಿತಿ. ಅಂಥದ್ರಲ್ಲಿ ನಾನು ಜಮಖಂಡಿ ಒಳಗೆ ನನ್ನದೇ ಆದಂತಹ ಒಂದು ಸ್ವಂತ ಇಮೇಜ್ ಕ್ರಿಯೇಟ್ ಮಾಡ್ಕೊಳ್ಳೋದು ಅಷ್ಟು ಈಸಿ ಕೆಲಸ ಆಗಿರಲಿಲ್ಲ. ಆದ್ರೆ ಮನೆ ಬಿಟ್ಟು ಹೊರಗೆ ಬಂದು ಜಾಸ್ತಿ ಹೊತ್ತು ಹೊರಗಡೆ ಇರಾಕ ಇದ್ದು ಈ ಎಲ್ಲ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದ್ರಿಂದ ಹೊರಗಡೆ ಬರಬೇಕಾದಾಗ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡುವಂಥ ಪರಿಸ್ಥಿತಿ ಇತ್ತು.
ಅವಾಗ ಎಲ್ಲರೂ ನನಗೆ ಏನಂತಿದ್ರು, ಇಷ್ಟೆಲ್ಲ ಚಿಕ್ಕ ಮಕ್ಕಳನ್ನ ಬಿಟ್ಟು, ಮನೆ ಬಿಟ್ಟು, ಇಷ್ಟೆಲ್ಲ ಹೊರಗಡೆ ಹೋಗಿ ಇಷ್ಟೆಲ್ಲ ಯಾಕೆ ನೀ ಕಷ್ಟಪಡ್ತೀಯ, ನಿನಗೆ ಯಾರಾದರೂ ಅವಾರ್ಡ್ ಕೊಟ್ಟು ಸನ್ಮಾನ ಮಾಡ್ತಾರೇನು ಅಂತ ಹೇಳಿ ವ್ಯಂಗ್ಯ ಮಾತಾಡ್ತಿದ್ರು. ಸ್ಟಾರ್ಟಿಂಗ್ ನಾ ಹೊರಗಡೆ ಬಂದು ಜಾಸ್ತಿ ಹೊತ್ತು ಏನಾದರೂ ಸಾಮಾಜಿಕ ಕಾರ್ಯಗಳಿದ್ದಾಗ ಮನೆಯಿಂದ ಹೊರಗೆ ಬೀಳಲೇಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಈ ರೀತಿ ಎಲ್ಲ ಮಾತುಗಳನ್ನು ಕೇಳಿ ಅದು ನನ್ನ ಮನಸ್ಸೊಳಗೆ ಉಳಿದಿತ್ತು.